ತೂಕ ಇಳಿಕೆಯ ಹಾದಿಯಲ್ಲಿ ಇರುವಷ್ಟು ಸವಾಲುಗಳು ಅಷ್ಟಿಷ್ಟಲ್ಲ. ವ್ಯಾಯಾಮ ಹೆಚ್ಚು ಮಾಡಬೇಕೋ, ಊಟ ಕಡಿಮೆ ಮಾಡಬೇಕೋ, ಯಾವುದನ್ನ ತಿಂದ್ರೆ ಸರಿ, ಯಾವುದು ತಪ್ಪು, ಈ ಸರ್ಕಸ್ಸುಗಳನ್ನ ಇನ್ನೂ ಎಷ್ಟು ದಿನ ಮಾಡಬೇಕು, ತೂಕ ಇಳಿದೇ ಬಿಟ್ರೆ ಅದನ್ನ ಕಾಯ್ದುಕೊಳ್ಳೋದು ಹೇಗೆ? ಹೀಗೆ ಸವಾಲುಗಳು ಒಂದೇ ಎರಡೇ. ತೂಕ ಇಳಿಸೋದು ಅಂದ್ರೆ ಕೊಬ್ಬು ಕರಗಿಸೋದು, ಇದೇ ದೊಡ್ಡ ಸವಾಲು. ಕೊಬ್ಬು ಇಳಿಸಿದಷ್ಟು ತೂಕ ಇಳಿಸಬಹುದು. ಆ ನಿಟ್ಟಿನಲ್ಲಿ ಅಧಿಕ ಕೆಟ್ಟ ಕೊಬ್ಬು ಕರಗಿಸಲು ಒಳ್ಳೆಯ ಕೊಬ್ಬಿನ ಆಹಾರವನ್ನೇ ಸೇವಿಸಬೇಕು. ಆ ಕುರಿತ ಡೀಟೇಲ್ಸ್ ಇಲ್ಲಿದೆ.
ತೂಕ ಇಳಿಕೆಯ ಹಾದಿಯಲ್ಲಿ ಇರುವಷ್ಟು ಸವಾಲುಗಳು ಬಹುಶಃ ಸಮುದ್ರಕ್ಕೆ ಸೇತುವೆ ಕಟ್ಟುವಾಗಲೂ ಇರ್ಲಿಕ್ಕಿಲ್ಲ. ವ್ಯಾಯಾಮ ಹೆಚ್ಚು ಮಾಡಬೇಕೋ, ಊಟ ಕಡಿಮೆ ಮಾಡಬೇಕೋ, ಯಾವುದನ್ನ ತಿಂದ್ರೆ ಸರಿ, ಯಾವುದು ತಪ್ಪು, ಈ ಸರ್ಕಸ್ಸುಗಳನ್ನ ಇನ್ನು ಎಷ್ಟು ದಿನ ಮಾಡಬೇಕು, ತೂಕ ಇಳಿದೇ ಬಿಟ್ರೆ ಅದನ್ನ ಕಾಯ್ದುಕೊಳ್ಳೋದು ಹೇಗೆ? ಸವಾಲುಗಳು ಒಂದೇ ಎರಡೇ. ತೂಕ ಇಳಿಸುವುದೆಂದರೆ ದೇಹದಲ್ಲಿ ಸ್ನಾಯುಗಳನ್ನು ಕಳೆದುಕೊಳ್ಳುವುದಲ್ಲ, ಕೊಬ್ಬು ಇಳಿಸುವುದು. ಇದೇ ದೊಡ್ಡ ಸವಾಲು. ಮಾಂಸಖಂಡಗಳನ್ನ ದೃಢ ಮಾಡಿದಷ್ಟು ದೇಹದ ಸುತ್ತಳತೆಯನ್ನ ಕಡಿಮೆ ಮಾಡಬಹುದು, ಕೊಬ್ಬು ಇಳಿಸಿದಷ್ಟು ತೂಕ ಇಳಿಸಬಹುದು. ಈ ನಿಟ್ಟಿನಲ್ಲಿ ಇತ್ತೀಚಿನ ಕೆಲವು ಅಧ್ಯಯನಗಳು ಫ್ಯಾಟ್ ಫಸ್ಟ್ ಎಂಬ ಬಗ್ಗೆ ಬೆಳಕು ಚೆಲ್ತಿವೆ. ಏನಿದು, ಹೇಗೆ ಕೆಲಸ ಮಾಡತ್ತೆ ನೋಡ್ತಾ ಹೋಗೋಣ. ಫ್ಯಾಟ್ ಫಸ್ಟ್ ಹಾಗೆಂದರೆ ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಪ್ರಮಾಣದ ಆರೋಗ್ಯಕರ ಕೊಬ್ಬನ್ನು ಹೊಟ್ಟೆಗೆ ನೀಡುವುದು. ಇದು ಇಡೀ ದಿನದ ಚಯಾಪಚಯದ ಮೇಲೆ ಪರಿಣಾಮ ಬೀರುತ್ತೆ ಅಂತವೆ ಅಧ್ಯಯನಗಳು. ಬೆಳಗ್ಗೆ ಎದ್ದ ನಂತರ ಮೊದಲು ದೇಹಕ್ಕೆ ನೀಡುವುದು ಸಾಮಾನ್ಯವಾಗಿ ಪಿಷ್ಟಗಳನ್ನ. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ದೇಹಕ್ಕೆ ಬೇಕಾಗುವಂಥ ಆರೋಗ್ಯಕರ ಕೊಬ್ಬನ್ನು ನೀಡುವುದರಿಂದ ಇನ್ನಷ್ಟು ಕೆಟ್ಟ ಕೊಬ್ಬನ್ನು ಕತ್ತರಿಸಬಹುದು ಎನ್ನುತ್ತವೆ ಅಧ್ಯಯನಗಳು. ವಜ್ರದಿಂದ ವಜ್ರವನ್ನ ಕತ್ತರಿಸುವ ಹಾಗೆ. ಅದ್ ಹೇಗೆ? ಇದರಲ್ಲಿ ಯಾವುದೇ ಜಾದೂ ಇಲ್ಲ. ನಮ್ಮ ದೇಹ ಕೆಲಸ ಮಾಡುವ ರೀತಿಯೇ ಹೀಗೆ. ಮೊದಲಿಗೆ ಉತ್ತಮ ಕೊಬ್ಬನ್ನೇ ಹೊಟ್ಟೆಗೆ ನೀಡುವುದರಿಂದ ಬಹಳಷ್ಟು ಪೂರಕ ಫಲಿತಾಂಶಗಳು ಲಭ್ಯವಾಗ್ತವೆ. ದೀರ್ಘಕಾಲದವರೆಗೆ ಹಸಿವಾಗದಂತೆ ಈ ಕೊಬ್ಬು ನಮಗೆ ನೆರವಾಗುತ್ತೆ. ದೇಹದ ಚಯಾಪಚಯವನ್ನು ಚುರುಕು ಮಾಡಿ ಜಮೆಯಾಗಿರುವ ಕೆಟ್ಟ ಕೊಬ್ಬು ಕತ್ತರಿಸಲು ಪ್ರೇರೇಪಿಸುತ್ತೆ. ಪಿಷ್ಟ ಕಡಿಮೆ ಇರುವ ಕಾರಣ ರಕ್ತದಲ್ಲಿ ಸಕ್ಕರೆಯ ಮಟ್ಟ ದಿಢೀರ್ ಏರದಂತೆ ತಡೆಯುತ್ತದೆ. ಇಷ್ಟಾಗಿ ದಿನವಿಡೀ ಆಯಾಸವಾಗದಂತೆ ಶಕ್ತಿಯನ್ನು ನೀಡುತ್ತಲೇ ಇರುತ್ತದೆ. ಹಾಗಾಗಿ ತೂಕ ಇಳಿಸುವವರಿಗೆ ಇದೊಂದು ಅತ್ಯುಪಯುಕ್ತ ಮಾರ್ಗ. ಈ ನಿಟ್ಟಿನಲ್ಲಿ ಕೆಲವು ಆಹಾರಗಳು ಬೆಳಗಿನ ಹೊತ್ತು ಸೂಕ್ತ ಎನಿಸ್ತವೆ. ಅದರಲ್ಲಿ ಮೊದಲನೆಯದ್ದು ಮೊಟ್ಟೆ. ಇದು ಬೆಳಗಿನ ತಿಂಡಿಗೆ ಸೂಕ್ತವಾದ ಆಹಾರ. ಕೊಬ್ಬು ಮತ್ತು ಪ್ರೋಟೀನ್ ಎರಡೂ ಹೇರಳವಾಗಿರುವ ಮೊಟ್ಟೆಯನ್ನು ಬೆಳಗಿನ ತಿಂಡಿಗೆ ಸೇವಿಸುವುದರಿಂದ ದಿನವಿಡೀ ಚೈತನ್ಯದಿಂದ ಇದ್ದು ಅತಿಯಾಗಿ ತಿನ್ನುವುದನ್ನು ತಪ್ಪಿಸಬಹುದು. ಜೊತೆಗೆ ಬೆಳಗಿನ ಹೊತ್ತು ಪ್ರೋಟೀನ್ ಮತ್ತು ಆರೋಗ್ಯಕರ ಕೊಬ್ಬಿನ ಸೇವನೆಯಿಂದ ಮೆದುಳಿಗೆ ಬೇಕಾದ ಗ್ರಾಸವೂ ದೊರೆತಂತಾಗತ್ತೆ. ಇದಕ್ಕಿಂತ ಆಸಕ್ತಿಕರ ವಿಷಯವೆಂದರೆ ಬೆಳಗಿನ ಉಪಹಾರದಲ್ಲಿ ಪ್ರೋಟೀನ್ ಮತ್ತು ಕೊಬ್ಬು ಹೆಚ್ಚಿರುವ ಆಹಾರ ಸೇವಿಸಿದಾಗ ಇನ್ನೂ ತಿನ್ನಬೇಕು ಅನ್ನುವ ಸಂದೇಶ ಮೆದುಳಿನಲ್ಲಿ ಓಡಾಡುವುದು ಕಡಿಮೆಯಾಗತ್ತೆ ಅನ್ನೋದನ್ನ ಅಧ್ಯಯನಗಳು ಸೂಚಿಸಿವೆ. ಇನ್ನು ಅವಕಾಡೋ ಅಥವಾ ಬೆಣ್ಣೆಹಣ್ಣು ಹೆಚ್ಚಿನ ಪ್ರಮಾಣದ ಒಮೆಗಾ ತ್ರೀ ಕೊಬ್ಬಿನಾಮ್ಲ ಇದರಲ್ಲಿ ಲಭ್ಯವಿದೆ.
ಬೆಳಗಿನ ತಿಂಡಿಗೆ ಇದನ್ನು ಸೇವಿಸಿದಲ್ಲಿ ದೇಹಕ್ಕೆ ಬೇಕಾದ ಉತ್ಕರ್ಷಣ ನಿರೋಧಕಗಳ ಜೊತೆಗೆ ಒಳ್ಳೆಯ ಕೊಬ್ಬು ಕೂಡ ಲಭ್ಯವಾಗುತ್ತೆ. ಬೆಣ್ಣೆಹಣ್ಣು ಮಾತ್ರವಲ್ಲ, ಬಾದಾಮಿ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಮುಂತಾದವುಗಳನ್ನ ರಾತ್ರಿ ನೀರಿಗೆ ನೆನೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದು ಕೂಡ ಅತ್ಯಂತ ಒಳ್ಳೆಯ ಅಭ್ಯಾಸ. ಇದರಿಂದ ಕೊಬ್ಬಿನ ಜೊತೆಗೆ ಸೂಕ್ಷ್ಮ ಪೋಷಕಾಂಶಗಳು ಕೂಡ ದೊರೆಯುತ್ತವೆ. ಇನ್ನು ಚಿಯಾ ಬೀಜ ನೋಡಲು ಪುಟ್ಟ ಬೀಜಗಳಿವು, ಆದರೆ ಪೋಷಕಾಂಶದಲ್ಲಿ ವಿರಾಟ್ ಸ್ವರೂಪದವು. ಕೊಬ್ಬು, ಪ್ರೋಟೀನ್ ಮತ್ತು ನಾರು ಸೇರಿರುವ ಈ ಬೀಜಗಳಲ್ಲಿ ಬಹಳಷ್ಟು ಸೂಕ್ಷ್ಮ ಸತ್ವಗಳು ಇವೆ. ರಾತ್ರಿ ನೀರಿನಲ್ಲಿ ನೆನೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವಿಸೋದು ಉತ್ತಮ. ಇದರಿಂದ ದೇಹಕ್ಕೆ ಬೇಕಾದ ಕೊಬ್ಬು ಮತ್ತು ಪ್ರೋಟೀನ್ ಲಭ್ಯವಾಗಿ ರಕ್ತದಲ್ಲಿ ಸಕ್ಕರೆಯ ಅಂಶ ಸ್ಥಿರವಾಗಿ ಚಯಾಪಚಯವನ್ನು ಹೆಚ್ಚಿಸುತ್ತೆ. ಇನ್ನೊಂದು ಅಂಥದ್ದೇ ಆಯ್ಕೆ ಎಂದರೆ ಹಾಲು ಅಥವಾ ಮೊಸರು. ಇವುಗಳು ಕೂಡ ಕೊಬ್ಬು ಮತ್ತು ಪ್ರೋಟೀನ್ನಿಂದ ಸಾಂದ್ರವಾಗಿದ್ದು ಹೊಟ್ಟೆ ತುಂಬಿದ ಅನುಭವವನ್ನ ನೀಡುತ್ತವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.